ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಕ್ಯಾರೆಟ್ ಹಲ್ವಾ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಒಂದೆರಡು ಪದಾರ್ಥ ಇದ್ದರೆ ಸಾಕು. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ನಾನಿಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ಬಾದಾಮು ಮತ್ತು ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದೇ ಬಾಣಲೆಯಲ್ಲಿ ಕ್ಯಾರೆಟ್ ಹುರ್ಕೊಳ್ಳೋಕ್ಕೆ ಸರೋಗುತ್ತೆ, ಅದಕ್ಕೆ ನಾನು ಅದರಲ್ಲಿ ಹಾಕಿ ಹುರಿತಾ ಇದ್ದೀನಿ. ಸ್ವಲ್ಪ ದ್ರಾಕ್ಷಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಡ್ರೈ ಫ್ರೂಟ್ಸ್ ಎಲ್ಲ ಎಷ್ಟು ಬೇಕಾದರೂ ಸೇರಿಸ್ಕೊಳ್ಬೋದು ಇಷ್ಟಪಡೋರಿದ್ದರೆ. ನೋಡಿ, ಆಗಿದೆ. ಈಗ ಈಗ ತೆಗೆದು ನೋಡಿ, ಇದಕ್ಕೆ ನಾನು ಇಲ್ಲಿ ಒಂದು ಕಪ್ಪಷ್ಟು, ನೋಡಿ ಈ ಕಪ್ಪಲ್ಲೇ ಒಂದು ಕಪ್ಪಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಎರಡು ಕಪ್ಪು ಕ್ಯಾರೆಟ್ ತುರಿ ಇದೆ. ಎರಡು ಕಪ್ ಕ್ಯಾರೆಟ್ಗೆ ಒಂದು ಕಪ್ ಹಾಲು ಹಾಕಿದ್ರೆ ಸರೋಗುತ್ತೆ ಅಳತೆ. ನೋಡಿ, ಕ್ಯಾರೆಟು ಚೆನ್ನಾಗಿ ತೊಳೆದು ತುರಿದಿಟ್ಕೊಂಡಿರೋದು. ಈಗ ಇದನ್ನು ಚೆನ್ನಾಗಿ ಹಾಲಲ್ಲೇ ಈ ಥರ ಫ್ರೈ ಮಾಡ್ಕೊಳ್ಬೇಕು, ಹಸಿ ವಾಸನೆ ಹೋಗೋವರೆಗೂ. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ, ಹಾಲಿನ ಅಂಶನೂ ಕಡಿಮೆ ಆಗ್ತಾಯಿದೆ. ನೋಡಿ, ಕ್ಯಾರೆಟ್ ಎಲ್ಲ ಸ್ವಲ್ಪ ಸಾಫ್ಟಾಗಿದೆ. ಈ ಥರ ಚೆನ್ನಾಗಿ ಹುರ್ಕೊಂಡ್ರೆ ಅದು ಹಸಿ ವಾಸನೆ ಎಲ್ಲ ಹೋದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರೋದು. ಹಾಲಿನ ಅಂಶ ಕಡಿಮೆ ಆಗಬೇಕು. ಸ್ವಲ್ಪ ಡ್ರೈ ಥರ ಆದಾಗ ನಾವು ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ಬೇಕು. ಈ ಥರ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಈಸಿಯಾಗಿ ಬೇಗ ಆಗಬೇಕು ಅಂದರೆ ನೀವು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡ್ರೆ, ಇವಾಗ ಏನು ನಾವು ಇಲ್ಲಿ ಬಾಣಲಿಗೆ ಹಾಕಿದ್ದೀವಿ ಕ್ಯಾರೆಟು ಮತ್ತು ಹಾಲು, ಕುಕ್ಕರಲ್ಲಿ ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಬೇಗನೆ ಆಗುತ್ತೆ. ಇಲ್ಲಾಂದರೆ ನೋಡಿ ಈ ಥರ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಎಲ್ಲ ನೀರಿನ ಹಾಲಿನ ಅಂಶ ಎಲ್ಲ ಕಡಿಮೆ ಆಗಿದೆ. ಈಗ ಇದಕ್ಕೆ ಸಕ್ಕರೆನ ಸೇರಿಸ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಎರಡು ಕಪ್ಪು ಕ್ಯಾರೆಟ್ ತುರಿ ಇದೆ, ಒಂದು ಕ ಬೌಲು ಮತ್ತು ಒಂದು ಕಾಲು ಬೌಲಷ್ಟು ಸೇರಿಸ್ತಾ ಇದ್ದೀನಿ. ಸ್ವೀಟ್ ನೋಡ್ಕೊಂಡು ಹಾಕ್ಕೊಳ್ಬೋದು. ಒಂದು ಬೌಲಷ್ಟು ಸಾಕಾಗುತ್ತೆ. ಸ್ವಲ್ಪ ಮಕ್ಕಳಿರೋರೆಲ್ಲ ಸಿಹಿ ಇಷ್ಟಪಡ್ತಾರೆ, ಅದಕ್ಕಾಗಿ ನಾನು ಕಾಲು ಬೌಲಷ್ಟು ಎಕ್ಸ್ಟ್ರಾ ಹಾಕಿದ್ದೀನಿ. ಒಂದು ಬೌಲ್ಗೆ ಕರೆಕ್ಟಾಗಿ ಸ್ವೀಟ್ ಕರೆಕ್ಟಾಗಿ ಸರೋಗುತ್ತೆ. ನೋಡಿ, ಈಗ ಸಕ್ಕರೆ ಹಾಕಿದ್ಮೇಲೆ ಎಲ್ಲ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಕರಗ್ತಾ ಇದೆ. ನೋಡಿ, ತೆಳುವಾಗ್ತಾ ಇದೆ.
ನೋಡಿ, ಇದರಲ್ಲೇ ಚೆನ್ನಾಗಿ ಬೇಯಬೇಕು. ನಾವು ಸಕ್ಕರೆ ಹಾಕಿದ ನಂತರ ನೀವು ಹಾಲು ಹಾಕ್ದಾಗೆ ಸಕ್ಕರೆನೂ ಹಾಕಿದ್ರೆ ಅಷ್ಟೊಂದು ಬೇಗ ಕ್ಯಾರೆಟ್ ಎಲ್ಲ ಬೇಯಲ್ಲ. ನೋಡಿ, ಆ ಥರ ಬೇಯಿಸ್ಕೊಂಡು ಕೊನೆಯಲ್ಲಿ ಈ ಥರ ಸಕ್ಕರೆ ಹಾಕಿದ್ರೆ ಈಸಿಯಾಗಿ ಹೋಗುತ್ತೆ, ಅದು ಚೆನ್ನಾಗಿ ಬೇಯುತ್ತೆ. ನೋಡಿ, ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಬೋದು. ಬೇಕು ಅಂದರೆ ಇದಕ್ಕೇನು ತುಪ್ಪ ಜಾಸ್ತಿ ಬೇಕಾಗಲ್ಲ, ಇಷ್ಟೇ ಸಾಕಾಗುತ್ತೆ. ಬೇಕು ಅನ್ನೋರು ಇಷ್ಟಪಡೋರು ಬೇಕಾದರೆ ಸೇರಿಸ್ಕೊಳ್ಬೋದು. ನೋಡಿ, ಬಣ್ಣ ಎಲ್ಲ ಚೇಂಜ್ ಆಗ್ತಾಯಿದೆ ಕ್ಯಾರೆಟ್ದು. ತುಂಬ ಡ್ರೈ ಏನು ಮಾಡೋದು ಬೇಡ. ತುಂಬ ಡ್ರೈ ಆದರೆ ಜಿಗುಟು ಥರ ಆಗಿಬಿಡುತ್ತೆ, ಹಲ್ವಾ ಥರ ಅದು ಇದು ಬರಲ್ಲ, ಗಟ್ಟಿ ಇರುತ್ತೆ, ನಾವು ತಿಂದಾಗೆಲ್ಲ ಫೀಲ್ ಬರಲ್ಲ. ನೋಡಿ, ಏಲಕ್ಕಿ ಪೌಡ್ರು ಕೊನೆಯಲ್ಲಿ ಸ್ವಲ್ಪ ನೋಡಿ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ. ನೋಡಿ, ಈ ಹದ ಸಾಕಾಗುತ್ತೆ. ಇಷ್ಟು ತೆಳುವಿದೆ, ಆರಿದ ನಂತರ ಇನ್ನೂ ಸ್ವಲ್ಪ ಅದು ಗಟ್ಟಿನೇ ಬರುತ್ತೆ. ಈ ಅದಕ್ಕೆ ಸ್ಟವ್ ಆಫ್ ಮಾಡಬೇಕು. ತುಂಬ ರುಚಿ ಇರುತ್ತೆ. ನಮಗೆ ಸ್ವೀಟ್ ಏನಾದರೂ ಬೇಕು ಅನಿಸ್ದಾಗ ಮನೆಗೆ ಯಾರಾದರೂ ಬಂದಾಗ ತಕ್ಷಣಕ್ಕೆ ಬೇಕಾದರೆ ಈ ಥರ ಸ್ವೀಟ್ಗಳೆಲ್ಲ ಮಾಡಿಕೊಟ್ರೆ ಈಸಿಯಾಗಿ ಮಾಡ್ಬೋದು. ನೋಡಿ ನೋಡಿ ಆರಿದ ನಂತರ ಸ್ವಲ್ಪ ಆವಾಗಲೇ ಇನ್ನೂ ತೆಳುವಿತ್ತು, ಸ್ವಲ್ಪ ನೋಡಿ ಆರಿದ ನಂತರ ನೋಡಿ ಕರೆಕ್ಟ್ ಹದವಾಗಿ ಬಂದಿದೆ. ರುಚಿ ಅಂತೂ ತುಂಬಾ ಚೆನ್ನಾಗಿದೆ. ಮನೆಗೆ ಬಂದಾಗ ಯಾರಾದರೂ ತಕ್ಷಣಕ್ಕೇನು ಸ್ವೀಟ್ ಬೇಕು ಅಂದಾಗ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದಕ್ಕೇನು ಹೆಚ್ಚು ಏನು ಖರ್ಚಾಗಲ್ಲ, ಒಂದೆರಡು ಮೂರು ಪದಾರ್ಥ ಇದ್ದರೆ ಸಾಕಾಗುತ್ತೆ. ಕ್ಯಾರೆಟು ಮನೇಲೇ ಇರುತ್ತೆ, ಮನೇಲೇ ಹಾಲು ಇರುತ್ತೆ, ಮನೇಲಿರೋ ಐಟಮ್ಮೇ ಬಳಸಿ ಆರಾಮ್ಸೆ ಒಂದು ಸಿಹಿ ಪದಾರ್ಥನ ಮಾಡ್ಕೊಳ್ಬೋದು. ನೋಡಿ, ಸಾಫ್ಟಾಗೇ ಇದೆ, ಏನು ಗಟ್ಟಿಲ್ಲ. ಈ ಹದದಲ್ಲೇ ಇದ್ದರೆ ಸರೋಗುತ್ತೆ. Thank you friends.